ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಲಾವಣ್ಯ ಮಾತನಾಡುತ್ತಿದ್ದ ಮಾತುಗಳನ್ನು ಅವಳ ರೂಮಿನ ಹೊರಗಡೆ ನಿಂತು ಕೇಳುತ್ತಿದ್ದ ಸೂರ್ಯನಿಗೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತೆ ಜೀವಂತ ಶಿಲೆಯಾಗಿ ನಿಂತುಬಿಟ್ಟನು. ತಿರುಗುವ ಭೂಮಿಯೇ ಕೆಲವು ಕ್ಷಣ ನಿಂತು ಹೋದ ಹಾಗೆ ಆಯಿತು. ತನ್ನ ಗುಬ್ಬಿ ಜೊತೆ ಸಿನಿಮಾ ನೋಡಬೇಕು, ಲಂಚ್ಗೆ ಕರೆದುಕೊಂಡು ಹೋಗಬೇಕು ಎಂದು ಸಂಭ್ರಮದಲ್ಲಿ ಬಂದಿದ್ದ ಸೂರ್ಯನಿಗೆ ಅವನ ಸಂಭ್ರಮವೆಲ್ಲ ಕರಗಿ ಹೋಗಿ ಅವನ ಕಣ್ಣುಗಳು ತುಂಬಿಕೊಂಡವು. ನಡುಗುವ ಕೈಗಳಿಂದಲೇ ರೂಮಿನ ಡೋರನ್ನು ಪೂರ್ತಿಯಾಗಿ ನೂಕಿ ಒಳಗೆ ಬಂದವನು ಗುಬ್ಬೀ ಎಂದು ತನ್ನ ಅಂತರಾಳದಿಂದ ಕರೆದಿದ್ದನು. ಅವನ ಕೂಗಿಗೆ ಯಾರ ಜೊತೆಗೋ ಫೋನಿನಲ್ಲಿ ಮಾತನಾಡುತ್ತಿದ್ದವಳು ಹಿಂದೆ ತಿರುಗಿ ನೋಡಿದವಳ ಮನ ಒಮ್ಮೆ ನಡುಗಿದ್ದು ಸುಳ್ಳಲ್ಲ. ಅವನ ತುಂಬಿದ ಕಣ್ಣು ಹಾಗೂ ದೀನವಾದ ನೋಟದಲ್ಲಿಯೇ ಅವಳಿಗೆ ಅರ್ಥವಾಗಿತ್ತು ತನ್ನ ಮಾತುಗಳೆಲ್ಲವನ್ನೂ ಕೇಳಿಸಿಕೊಂಡಿದ್ದಾನೆ ಎನ್ನುವುದು. ಇಂದಲ್ಲ ನಾಳೆ ಈ ವಿಷಯ ಗೊತ್ತಾಗಲೇಬೇಕು. ಅದು ಸ್ವಲ್ಪ ಬೇಗ ಗೊತ್ತಾಗಿದೆ ಅಷ್ಟೆ. ಇನ್ನು ವಿಷಯ ಮುಚ್ಚಿಟ್ಟು ಯಾವ ಪ್ರಯೋಜನವೂ ಇಲ್ಲ. ಸೊ ಇರೋ ವಿಷಯನ ನೇರವಾಗಿ ಹೇಳೋಣ ಎಂದು ನಿರ್ಧಾರ ಮಾಡಿದವಳು, ಹೌದು, ನಾನು ಹೇಳಿದ್ದೆಲ್ಲ ನಿಜ. ನನಗೆ ನಿನ್ನ ಜೊತೆ ಬಾಳೋಕೆ ಇಷ್ಟ ಇಲ್ಲ. ಸೊ ನನಗೆ ಡಿವೋರ್ಸ್ ಬೇಕು ಎಂದು ಹೇಳಿದವಳ ಮುಖದಲ್ಲಿ ಯಾವ ಭಾವನೆಯೂ ಇರಲಿಲ್ಲ. ಗುಬ್ಬಿ, ಯಾಕೀಗೆಲ್ಲ ಮಾತಾಡುತ್ತಿದ್ದೀಯಾ? ಪ್ಲೀಸ್ ಗುಬ್ಬಿ, ತಮಾಷೆಗೂ ಹಾಗೆಲ್ಲ ಹೇಳಬೇಡ. ನಿನ್ನ ವಿಷಯದಲ್ಲಿ ನನ್ನ ಹಾರ್ಟ್ ತುಂಬ ವೀಕ್ ಎಂದು ಹೇಳಿದವನ ಧ್ವನಿ ಕಂಪಿಸುತ್ತಿತ್ತು. ನೀನು ಏನಾದರೂ ಅನ್ಕೋ, ಬಟ್ ನನಗೆ ನಿನ್ನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಷ್ಟೆ. ನಿನ್ನ ಪ್ರೀತಿ ನನಗೆ ಉಸಿರುಗಟ್ಟಿಸುತ್ತದೆ. ಅದು ಅಲ್ಲದೆ ನನಗೆ ಬಡತನದಲ್ಲಿ ಬದುಕೋಕೆ ಇಷ್ಟ ಇಲ್ಲ. ಇರೋದು ಒಂದೇ ಜೀವನ, ಅದನ್ನು ನಮ್ಮಿಷ್ಟದಂತೆ ಬದುಕಲಿಲ್ಲ ಎಂದರೆ ನಾವು ಬದುಕಿದ್ದಕ್ಕೂ ಏನು ಪ್ರಯೋಜನ? ಬರೀ ನನ್ನ ಹೆಲ್ತ್ ಕಂಡೀಷನ್ ಸರಿ ಮಾಡೋದಕ್ಕೆ ನಿನಗೆ ಇಷ್ಟು ವರ್ಷ ಬೇಕಾಯಿತು. ಅದೇ ನಿನ್ನ ಬದಲು ದುಡ್ಡು ಇರುವವನನ್ನು ಮದುವೆ ಆಗಿದ್ದಿದ್ದರೆ ಇಷ್ಟು ವರ್ಷ ಜೀವಂತ ಶವದ ಹಾಗೆ ಬದುಕಬೇಕಾದ ಪರಿಸ್ಥಿತಿ ಬರುತ್ತಿರಲಿಲ್ಲ ನನಗೆ. ನೋಡು ಸೂರ್ಯ, ನನಗೆ ನೀನು ಬೇಡ. ತಿಂಗಳ ಸಂಬಳವನ್ನು ನೆಚ್ಚಿಕೊಂಡು ಬದುಕೋ ಆ ಬಡತನದ ಜೀವನ ಸಹ ಬೇಡ. ಆ್ಯಂಡ್ ನಿನಗೆ ಒಂದು ವಿಷಯ ಹೇಳ್ತೀನಿ, ಸರಿಯಾಗಿ ಕೇಳಿಸಿಕೊ. ಕಾಲೇಜ್ ಟೈಮಲ್ಲಿ ನಿನ್ನ ಮೇಲೆ ನನಗಾಗಿದ್ದು ಬರೀ ಕ್ರಶ್ ಅಷ್ಟೆ. ಏನು ಹೇಳು, ಬರೀ ಕ್ರಶ್. ಅದನ್ನೇ ಪ್ರೀತಿ ಅಂತ ಅಂದುಕೊಂಡು ನಿನ್ನನ್ನು ಮದುವೆ ಆದೆ. ಬಟ್ ಈಗ ನನಗೆ ಪ್ರೀತಿ ಯಾವುದು, ಕ್ರಶ್ ಯಾವುದು ಅನ್ನೋದರ ವ್ಯತ್ಯಾಸ ಚೆನ್ನಾಗಿ ಅರ್ಥ ಆಗಿದೆ. ಹಾಗೆ ನಿನ್ನ ಜೊತೆ ಡಿವೋರ್ಸ್ ತೆಗೆದುಕೊಂಡ ಮೇಲೆ ರೂಪೇಶ್ನ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ.
ಮೊದಲು ನಿನ್ನಿಂದ ನನಗೊಂದು ಬಿಡುಗಡೆ ಕೊಡು ಎಂದು ಬಹಳ ನಿಷ್ಠುರವಾಗಿ ಹೇಳಿದವಳನ್ನೇ ನೋಡುತ್ತಿದ್ದ ಸೂರ್ಯನ ನೋಟ ಇದು ನಿಜಕ್ಕೂ ನನ್ನ ಗುಬ್ಬಿನೇನಾ ಎನ್ನುವಂತಿತ್ತು. ಗುಬ್ಬಿ, ಯಾಕೋ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನಾನು ಅನಾಥ, ನನ್ನ ಬಳಿ ದುಡ್ಡಿಲ್ಲ ಅಂತ ಗೊತ್ತಿದ್ದೇ ಅಲ್ವಾ ನೀನು ನನ್ನ ಪ್ರೀತಿ ಮಾಡಿದ್ದು? ನಾನು ಬಡವ, ನಾನು ಅನಾಥ, ನನ್ನನ್ನು ಮದುವೆ ಆದರೆ ನಿನಗೆ ಯಾವ ಸುಖ ಸುಖ ಸುಖವೂ ಸಿಗುವುದಿಲ್ಲ, ನನ್ನ ಹಾಗೆ ಬಡತನದಲ್ಲಿ ಬದುಕಬೇಕಾಗುತ್ತದೆ ಅಂತ ಹೇಳಿದಾಗಲೆಲ್ಲ ನನಗೆ ದುಡ್ಡಿಗಿಂತ ನಿನ್ನ ಪ್ರೀತಿ ಮುಖ್ಯ, ನನಗೆ ಯಾವ ಆಸ್ತಿ ಅಂತಸ್ತು ಬೇಡ, ನೀನೊಬ್ಬ ನನ್ನ ಜೊತೆ ಇದ್ದರೆ ಸಾಕು ಅಂತ ನೀನೇ ಅಲ್ವಾ ಹೇಳ್ತಾ ಇದ್ದಿದ್ದು? ಅದಕ್ಕೆ ತಾನೇ ನಾನು ಸಹ ನಿನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದು. ಮತ್ತು ಈಗ ಇಷ್ಟೆಲ್ಲ ಮುಂದುವರೆದ ಮೇಲೆ ಹೀಗೆ ಹೇಳಿದರೆ ಹೇಗೆ? ಪ್ಲೀಸ್ ಗುಬ್ಬಿ, ನಿನಗೆ ದುಡ್ಡು ಬೇಕು ಅಂದರೆ ಹೇಳು, ಹಗಲು ರಾತ್ರಿ ಅನ್ನದೇ ದುಡಿದು ನಿನ್ ನಿನ್ನನ್ನು ಸಾಕ್ತೀನಿ. ಆದರೆ ನನ್ನ ಬಿಟ್ಟು ಹೋಗೋ ಮಾತನ್ನು ಮಾತ್ರ ಹೇಳ್ಬೇಡ, ನನಗೆ ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ ಎಂದು ಹೇಳುತ್ತಿದ್ದವನ ಗಂಟಲ ಸೆರೆ ಉಬ್ಬಿ ಬಂದಿತು. ಹುಡುಗ ತನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲು ತುಂಬಾನೇ ಕಷ್ಟಪಡುತ್ತಿದ್ದ. ಆದರೆ ಅವನ ಮಾತುಗಳಿಂದ ಅವಳ ಮನಸ್ಸು ಕರಗುವುದಕ್ಕಿಂತ ಕಿರಿಕಿರಿಯಾಗುತ್ತಿತ್ತು. ಹೇಳಿದ್ದನ್ನೇ ಹೇಳಿ ಹೇಳಿ ಪ್ರಾಣ ತಿಂತಾ ಇದ್ದಾನೆ ಎಂದು ಬೈದುಕೊಂಡವಳು, ಏಯ್, ನಿನಗೆ ಒಂದು ಸರ್ತಿ ಹೇಳಿದರೆ ಅರ್ಥ ಆಗಲ್ವಾ ಎಂದು ಸೂರ್ಯನ ಕಡೆ ತನ್ನ ತೋರು ಬೆರಳು ತೋರಿಸಿಕೊಂಡು ಹೇಳುತ್ತಿರಬೇಕಾದರೇನೆ ಹೊರಗೆ ಹೋಗಿದ್ದ ಅವಳ ಅಪ್ಪ ಅಮ್ಮ ಮನೆಗೆ ಬಂದಿದ್ದರು. ಮಗಳು ಅಷ್ಟು ಜೋರಾಗಿ ಮಾತನಾಡುತ್ತಿರುವುದನ್ನು ನೋಡಿ ಅವಳ ರೂಮಿನ ಬಳಿ ಬಂದವರಿಗೆ ಅಲ್ಲಿ ಸೂರ್ಯ ಇರುವುದನ್ನು ನೋಡಿ ಕೋಪದಿಂದ ಕುದ್ದು ಹೋದರು. ಆಗ ಲಾವಣ್ಯಳ ಅಪ್ಪ, ಏಯ್, ನನ್ನ ಮನೆ ಒಳಗೆ ಬರೋದಕ್ಕೆ ಎಷ್ಟೋ ಧೈರ್ಯ ನಿನಗೆ? ದಿಕ್ಕು ದೆಸೆ ಇಲ್ಲದ ಅನಾಥ ನಾಯಿ ನೀನು. ಯಾರು ಎತ್ತವರು ಅನ್ನೋದು ಗೊತ್ತಿಲ್ಲ, ಯಾವ ಜಾತಿ ಅನ್ನೋದು ಗೊತ್ತಿಲ್ಲ, ಅಂಥದ್ರಲ್ಲಿ ಸೀದಾ ಒಳಗೆ ನುಗ್ಗೋಕೆ ಎಷ್ಟು ಧೈರ್ಯ ನಿನಗೆ? ನಡೆಯೋ ಆಚೆ ಎಂದು ಸೂರ್ಯನ ಕಾಲರ್ ಹಿಡಿದು ಮನೆಯಿಂದ ಹೊರಗೆ ಎಳೆದುಕೊಂಡು ಬಂದು ಅವನನ್ನು ತಳ್ಳಿದ ಕೂಡಲೇ ಕೆಳಗೆ ಬಿದ್ದಿದ್ದನು ಸೂರ್ಯ. ಲಾವಣ್ಯಳ ಮಾತು ಕೇಳಿ ಸೂರ್ಯನ ದೇಹದಲ್ಲಿ ತ್ರಾಣವೇ ಇಲ್ಲದ ಹಾಗೆ ಕೆಳಗೆ ಬಿದ್ದು ಹೋಗಿದ್ದನು. ತನ್ನ ಅಪ್ಪ ಸೂರ್ಯನನ್ನು ಹಾಗೆ ಎಳೆದುಕೊಂಡು ಬಂದು ಹೊರಗೆ ತಳ್ಳಿದರೂ ಸಹ ಲಾವಣ್ಯಳ ಮುಖದಲ್ಲಿ ಯಾವ ಭಾವನೆಯೂ ಮೂಡಲಿಲ್ಲ. ತನ್ನ ಅಪ್ಪ ಮಾಡಿದ್ದೇ ಸರಿ ಎನ್ನುವ ಹಾಗೆ ಸುಮ್ಮನೆ ನೋಡುತ್ತಾ ನಿಂತಿದ್ದವಳಿಗೆ ಆ ಕ್ಷಣಕ್ಕೆ ಅವಳ ಗಂಡ ಅವಳನ್ನು ಉಳಿಸಿಕೊಳ್ಳಲು, ತನ್ನನ್ನು ಮೊದಲಿನ ಹಾಗೆ ಮಾಡಲು ಎಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದು ನೆನಪಾಗಲೇ ಇಲ್ಲ. ತನಗೆ ಹುಷಾರಿಲ್ಲದ ಸಮಯದಲ್ಲಿ ಇದೇ ಅಪ್ಪ ಅಮ್ಮ ಅವಳು ಸತ್ತರೆ ಸಾಯಲಿ ನಮಗೇನು, ಅವಳನ್ನು ಮತ್ತೆ ನಮ್ಮ ಮನೆಗೆ ಸೇರಿಸುವುದಿಲ್ಲ ಎಂದು ಹೇಳಿ ಅವನಿಗೆ ಅವಮಾನ ಮಾಡಿ ಕಳುಹಿಸಿದ ಸಂದರ್ಭದಲ್ಲಿ ಯಾರೂ ನೋಡಿಕೊಳ್ಳಲಿಲ್ಲ ಎಂದರೆ ಏನು, ನಿನಗಾಗಿ ನಾನು ಇದ್ದೀನಿ, ಹೆದರಬೇಡ ಎಂದು ಧೈರ್ಯ ತುಂಬಿ ಅವಳನ್ನು ನೋಡಿಕೊಳ್ಳುವುದರ ಜೊತೆಗೆ ಹಗಲು ರಾತ್ರಿ ಎನ್ನದೆ ಕೆಲಸ ಮಾಡಿ ಗಾಣದ ಎತ್ತಿನ ಹಾಗೆ ದುಡಿದ ಈ ಸೂರ್ಯ ನೆನಪಾಗಲೇ ಇಲ್ಲ.
ಅವಳಿಗೆ ಕೈತುತ್ತು ಕೊಟ್ಟು ಅವಳ ಕೆಲಸಗಳನ್ನೆಲ್ಲ ಯಾವುದೇ ಮುಜುಗರ ಅಸಹ್ಯ ಪಟ್ಟುಕೊಳ್ಳದೆ ಪುಟ್ಟ ಗುಬ್ಬಿ ಮರಿಯ ಹಾಗೆ ನೋಡಿಕೊಳ್ಳುತ್ತಿದ್ದ ಸೂರ್ಯ ನೆನಪಾಗಲೇ ಇಲ್ಲ. ತನ್ನ ಆಪರೇಷನ್ಗೆ ಲಕ್ಷ ಲಕ್ಷ ದುಡ್ಡು ಬೇಕಾಗಿದ್ದ ಸಂದರ್ಭದಲ್ಲಿ ತನ್ನ ದೇಹದ ಅಂಗಾಂಗವನ್ನೇ ಮಾರಿ ಅವಳ ಆಪರೇಷನ್ ಮಾಡಿಸಿದ ಸೂರ್ಯ ಅವಳಿಗೆ ನೆನಪಾಗಲೇ ಇಲ್ಲ. ಬಿದ್ದ ಜಾಗದಿಂದ ಎದ್ದು ನಿಂತವನು, ನೋಡಿ ಪ್ಲೀಸ್, ನನಗೆ ನನ್ನ ಗುಬ್ಬಿ ಬೇಕು, ಅವಳನ್ನು ನನ್ನ ಜೊತೆ ಕಳಿಸಿಕೊಡಿ ಸಾಕು, ಮತ್ತೆ ನಿಮ್ಮ ಮನೆಯ ಕಡೆ ಬರೋದಿಲ್ಲ ನಾನು. ಲಾವಣ್ಯ ಇಲ್ಲದ ಈ ಸೂರ್ಯ ಶೂನ್ಯಕ್ಕೆ ಸಮಾನ ಎಂದು ಅಷ್ಟೆಲ್ಲ ಆದ ಮೇಲೂ ಅವಳೇ ಬೇಕು ಎಂದು ಕೇಳುತ್ತಿರುವವನ ಪ್ರೀತಿಯ ಆಳ ಲಾವಣ್ಯ ಸೇರಿದಂತೆ ಅವಳ ಅಪ್ಪ ಅಮ್ಮನಿಗೂ ಅರ್ಥವಾಗಲಿಲ್ಲ. ಏಯ್, ನಿನಗೆ ಒಂದ್ಸರ್ತಿ ಹೇಳಿದರೆ ಅರ್ಥ ಆಗಲ್ವೇನೋ? ಈಗ ಅವಳು ನಿನ್ನ ಹೆಂಡತಿ ಗುಬ್ಬಿಯಲ್ಲ, ಅವಳು ನನ್ನ ಮಗಳು ಲಾವಣ್ಯ. ಇಷ್ಟು ದಿನ ನಿನ್ನಂಥ ಬಿಕಾರಿಯ ಜೊತೆ ಇದ್ದು ಅವಳು ಕಷ್ಟಪಟ್ಟಿದ್ದು ಸಾಕು. ಇನ್ನು ಮುಂದೆಯಾದರೂ ಅವಳನ್ನು ಸುಖವಾಗಿ ಇರೋದಕ್ಕೆ ಬಿಡು ಎಂದು ಕೋಪದಲ್ಲಿ ಅವನ ಮುಖದ ಮೇಲೆ ಹೊಡೆದಂತೆ ಹೇಳಿ ಮನೆಯ ಬಾಗಿಲನ್ನು ದಢಾರ್ ಎಂದು ಹಾಕಿಕೊಂಡರು. ಅವರ ಮಾತುಗಳನ್ನು ಕೇಳಿಸಿಕೊಂಡು ಅವರು ಮಾಡಿದ ಅವಮಾನವನ್ನೆಲ್ಲ ಸಹಿಸಿಕೊಂಡು ಸೋತ ಕಾಲುಗಳನ್ನು ಎಳೆದುಕೊಂಡು ಮತ್ತೆ ವಾಪಸ್ ಹೊರಟ. ಸೂರ್ಯನಿಗೆ ಜಗದ ಪರಿವೇ ಇರಲಿಲ್ಲ. ಅದು ಹೇಗೆ ಆಟೋ ಹತ್ತಿದನೋ, ಅದು ಹೇಗೆ ಅವನ ಮನೆಯ ಅಡ್ರೆಸ್ ಹೇಳಿದನೋ, ಅದೆಷ್ಟು ದುಡ್ಡು ಕೊಟ್ಟನೋ, ಅದು ಹೇಗೆ ತನ್ನ ಮನೆಗೆ ಬಂದನೋ ಎನ್ನುವುದು ಆ ದೇವರೊಬ್ಬನಿಗೇ ಗೊತ್ತು. ತನ್ನ ಮನೆಯ ಬಾಗಿಲು ತೆರೆದು ಒಳಗೆ ಹೆಜ್ಜೆ ಇಟ್ಟವನಿಗೆ ಮೂಲೆ ಮೂಲೆಯಲ್ಲಿಯೂ ಅವಳದ್ದೇ ನೆನಪು. ಲಾವಣ್ಯಗೆ ಆಕ್ಸಿಡೆಂಟ್ ಆಗೋಕ್ಕೂ ಮೊದಲು ತಾವಿಬ್ಬರು ಕಳೆದ ಸುಂದರ ಕ್ಷಣಗಳು, ಅವಳ ನಗು, ಅವಳ ತುಂಟಾಟ, ಅವಳು ನಿಲ್ಲುತ್ತಿದ್ದ ಜಾಗ, ಅವಳು ಕೂರುತ್ತಿದ್ದ ಜಾಗ, ಜೊತೆಗೆ ಅವಳಿಗೆ ಆಕ್ಸಿಡೆಂಟ್ ಆದ ನಂತರ ಅವಳ ಜೊತೆ ತಾನು ಒಬ್ಬೊಬ್ಬನೇ ಮಾತನಾಡುತ್ತಿದ್ದುದು, ಅವಳನ್ನು ಮಗುವಿನಂತೆ ನೋಡಿಕೊಳ್ಳುತ್ತಿದ್ದುದು ಎಲ್ಲ ಎಲ್ಲವೂ ನೆನಪಾಗುತ್ತಿದ್ದ ಹಾಗೆ ಮಂಡಿಗಾಲಿನಲ್ಲಿ ಕುಸಿದು ಕುಳಿತವನು ಜೋರಾಗಿ ಕೂಗಿಕೊಂಡು ಅಳೋದಕ್ಕೆ ಶುರು ಮಾಡಿದ. ಇಷ್ಟು ಹೊತ್ತು ತಡೆ ಹಿಡಿದುಕೊಂಡು ಬಂದಿದ್ದ ಭಾವನೆಗಳನ್ನೆಲ್ಲ ಒಮ್ಮೆಲೆ ಸ್ಫೋಟವಾಗಿತ್ತು. ಕುಳಿತ ಜಾಗದಿಂದ ಎದ್ದು ನಿಂತವನಿಗೆ ಎಲ್ಲೆಲ್ಲೂ ಅವಳ ನೆನಪುಗಳೇ ಮತ್ತೆ ಮತ್ತೆ ಅವನಿಗೆ ನೆನಪಾಗುತ್ತಿರುವುದನ್ನು ನೋಡಿ ತನ್ನ ಕೈಗಳಿಂದ ಎಲ್ಲ ವಸ್ತುಗಳನ್ನು ಒಡೆದು ಹಾಕೋಕೆ ಶುರು ಮಾಡಿದ. ಐದು ನಿಮಿಷದಲ್ಲಿ ಇಡೀ ಮನೆಯನ್ನೇ ಅಸ್ತವ್ಯಸ್ತವನ್ನಾಗಿ ಮಾಡಿದವನ ಕೈಯಿಂದ ಗಾಜಿನ ಚೂರುಗಳು ಚುಚ್ಚಿ ರಕ್ತ ಬರುತ್ತಿದ್ದರೂ ಅದರ ಕಡೆ ಗಮನವೇ ಇರಲಿಲ್ಲ. ಇತ್ತ ಕಡೆ ಚೇತನ್ ವಿಷಯವನ್ನು ಸೂರ್ಯನಿಗೆ ತಿಳಿಸಿ ಅವನನ್ನು ಮೊದಲಿನ ಹಾಗೆ ಮಾಡುವುದು ಹೇಗೆ ಎಂದು ಕೇಳಲು ಸೂರ್ಯನ ಮನೆಗೆ ಬಂದ ಸಾಮ್ರಾಟ್ಗೆ ಅವನ ಮನೆಯ ಒಳಗೆ ಬರುತ್ತಿದ್ದ ಹಾಗೆ ಮನೆಯ ಅವಸ್ಥೆ ನೋಡಿ ದಂಗಾಗಿ ಹೋಗಿದ್ದ.